ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
Hello.
ಒಂದು ಬಡ ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಅಶೋಕ್ ಲೇಲ್ಯಾಂಡ್.
ಹಾಂ ರೀ.
ಮಾಡಲ್ ಎಷ್ಟು?
ಮಾಡಲ್ 3 ತಿಂಗಳದ್ದು ಐತಿ ನೋಡ್ರಿ ಗಾಡಿ.
ಹೊಸ ಗಾಡಿನಾ?
ಹಾಂ, ಹೊಸ ಗಾಡಿ.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ, ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಲೋನ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ರಣ್ಣ?
ಡೌನ್ ಪೇಮೆಂಟ್ 70,000 ಕಟ್ಟಿದ್ದೀವಿ.
70,000 ಕಟ್ಟಿದ್ದೀರಾ?
ಹಾಂ ರೀ.
ತಿಂಗಳಿಗೆ EMI ಎಷ್ಟು ಬರ್ತದೆ?
ಇದು 19,850 ರೂಪಾಯಿ ಐತ್ರಿ.
19,850.
ಹಾಂ, ಮೂರು ಕಂತು ಕಟ್ಟಿದ್ರಿ.
ಮೂರು ಮೂರು ಕಂತು ಕಟ್ಟಿದ್ದೀರಾ?
ಹಾಂ, ಹುಡ್ ಹೈಟ್ ಲೋಡ್ ಹುಡ್ ಐತ್ರಿ.
ಹ್ಞೂ ಹ್ಞೂ
ಗಾಡಿ ಒಳಗೆ ಸೆಂಟ್ರಲ್ ಲಾಕ್ ಐತಿ, ರಿವರ್ಸ್ ಕ್ಯಾಮ್ರಾ ಐತಿ. ಒಳ್ಳೆ ಏನಪ್ಪ, ಡಿಸ್ಪ್ಲೇ ಐತಿ.
ಸಿಸ್ಟಮ್ ಹಾಕ್ಸಿದ್ರ ಒಳಗಡೆ?
ಹಾಂ, ಸಿಸ್ಟಮ್, ಕಂಪ್ನಿ ಸಿಸ್ಟಮ್ ಐತ್ರಿ.
ಹೌದಾ? ಡಿಸ್ಪ್ಲೇ ಅದ?
ಹಾಂ, ಡಿಸ್ಪ್ಲೇ ಅದ.
ರಿವರ್ಸ್ ಕ್ಯಾಮ್ರಾ ಇದೆಯಾ?
ಹಾಂ, ರಿವರ್ಸ್ ಕ್ಯಾಮ್ರಾ ಐತಿ.
ಇನ್ನೇನು ಹಾಕ್ಸಿದ್ರ ಒಳಗಡೆ?
ಒಳಗೆ ಮತ್ತೆ ಏನಿಲ್ಲ ರೀ, ಸೆಂಟ್ರಲ್ ಲಾಕ್ ಐತಿ.
ಹ್ಞೂ, ಯಾವುದು i4 i3ನೇ ಇದು?
I2 ರೀ.
i2ನ ಇದು?
ಹಾಂ, I2.
Okay okay. ಎಷ್ಟು ರನ್ನಿಂಗ್ ಎಷ್ಟಾಗಿದೆ?
ಇವು 8,000 ಚಿಲ್ಲರೆ ಐತ್ರಿ.
ಗಾಡಿ ಕಂಡೀಷನ್ ಚೆನ್ನಾಗಿರುತ್ತೆ, ಹೊಸ ಗಾಡಿ. ಎಲ್ಲೈತೆ ಲೊಕೇಶನ್?
ಇದು ಲೊಕೇಶನ್ ಹುಬ್ಳಿ ಅಂತಲ್ಲಿ ಬರ್ದ್ವಾಡ.
ಹುಬ್ಳಿಯಿಂದ ಬರ್ದು ಬರೋದನ?
ಹಾಂ, ಹುಬ್ಳಿಲಿಂದ 35 ಕಿಲೋಮೀಟ್ರ್ ಬರ್ದ್ವಾಡ.
ಈಗ ಲೋನ್ ಕಟ್ಟಿದ ಮೇಲೆ ಕೊಡ್ಬೇಕು ಗಾಡಿ ಇದು?
ಹಾಂ, ಲೋನ್ ಕಂಟಿನ್ಯೂ. ನಿಮ್ಮಂತಲೇ ಒಂದು ಗಾಡಿ ಮಾರ್ಸೀನಿ ರೀ.
ಈಗ ಎಷ್ಟು ಕೈಗೆ ಎಷ್ಟು ಕೇಳ್ತೀರಾ ರೇಟು?
ಹಾಂ ರೀ.
ಕೈಗೆ ಎಷ್ಟು ಕೇಳ್ತಿದ್ದೀರಾ ಅಮೌಂಟು?
ಈಗ ಒಂದು 1.70ಕ್ಕೆ ಅದ ನೋಡಿರಿ.
1.70?
ಹಾಂ.
ನೀವು ಕಟ್ಟಿರೋದು ಎಷ್ಟು ಗಾಡಿಗೆ?
ಗಾಡಿಗೆ 70,000 ಕಟ್ಟೇನಿ ರೀ.
70,000, ಮೂರು ಕಂತಿಗೆ 60,000.
ಹಾಂ, ಮೂರು ಕಂತು 60,000.
1,10,000. ಬಾಡಿ ಕಟ್ಟೋಷ್ಟಕ್ಕೆ ಎಷ್ಟಾಗಿದೆ?
38,000.
1,10,000 ಪ್ಲಸ್ಸು 1,40,000 ಆಯ್ತಲ್ಲ, ನೀವು 1.70 ಕೇಳ್ತಾ ಇದ್ದೀರಾ?
ಹಾಂ, 1.70 ಎಷ್ಟು ಆಗತ್ತೆ ನೋಡಿರಿ ನೀವು.
ಅದಲ್ಲಣ್ಣ, ಇವಾಗ ನೀವು ಕಟ್ಟಿರೋಕ್ಕಿಂತ ಜಾಸ್ತಿನೇ ಕೇಳ್ತಿದ್ದೀರಾ.
70,000 ಗಾಡಿ ಕಂತು ರೀ ಇದು ಡೌನ್ ಪೇಮೆಂಟ್.
ಹಾಂ.
60,000 ಇದು ಕಂತು ಅಮೌಂಟ್.
1,30,000 ಆಯಿತು ಒಟ್ಟಿಗೆ.
ಹಾಂ, 1,35,000 ಇದು 35,000 38,000 ಹುಡ್ಡಿಗೆ.
ಹಾಂ, ಅಲ್ಲಿಗೆ 1,70,000 ಆಯಿತು.
ಹಾಂ, ಮತ್ತೆ ರೀ.
ಮತ್ತೆ ಅಂದರೆ ಇವಾಗ ಹೊಸ ಗಾಡಿ ತಗೋತಾರೆ.
ಹಾಂ ರೀ.
ಈಗ ಮತ್ತೆ ಅಂತೀರಾ, ಈಗ 1,70,000 ಕೂಡ ಸೆಕೆಂಡ್ ಓನರ್ ಆಗ್ತಾರೆ.
ಅಂದ್ರೆ ಗಾಡಿ ಪ್ರಾಬ್ಲಮ್ ಏನಿಲ್ಲ ರೀ. ಈಗ ಸಿಸ್ಟಮ್ ಐತ್ರಿ ನಂದು, ಇದ್ರಾಗ 25,000 ರೂಪಾಯಿ ಸಿಸ್ಟಮ್ ಐತಿ.
ಇಲ್ಲ. ಈಗ ಏನು ಗೊತ್ತಾನ, ಇವಾಗ ನೀವು ಈಗ ಕಂತು ಕಟ್ಟು ಬಿಡಬೇಕು, ಇಲ್ಲಾಂದ್ರೆ ಡೌನ್ ಪೇಮೆಂಟ್ ಬಿಡಬೇಕು.
ಅದ ಫ್ರೀ ಬಿಟ್ಟಂಗೆ ಈಗ ನಾ ಅವ್ರಿಗೆ.
ನೀವು ಅಷ್ಟೇ ಬೇಕನ?
ಕಂತು ಕಟ್ಟುವ ಆದ್ರೆ ನೋಡಿರಿ, ನಾವು 1.70 ಹೇಳ್ತೀವಿ ರೀ, ಎಲ್ಲಿಗೆ ಆಕೈತೆ ಅಷ್ಟು ಮಾಡಿ.
ನೀವು ಅಷ್ಟೇ ಬೇಕು ಅಂದ್ರೆ ಅವ್ರು ಗಾಡಿ ಯಾರು ತಗೊಳ್ಳಲ್ಲ, ಯಾಕಂದ್ರೆ ಜನ ಏನು ಪೆದ್ರಲ್ಲ. ಹೊಸ ಗಾಡಿ ನಮ್ಮ ಹೆಸರೇ ತಗೊಳ್ತೀವಿ ಅಂತಾರೆ.
ಹೌದು ಬಿಡ್ರಿ, ನಿಮ್ಮ ಚಾನಲ್ನಿಂದ ಒಂದು ಗಾಡಿ ಮಾರೇನ್ರಿ ನಾನು.
ಅದೇ ಮಾರ್ತೀರ ಗೊತ್ತಾಯ್ತು, ಅದೇ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಒಂದು ಹಾಂ ರೀ.
ಇವಾಗ 1.70 ಬೇಕು ಅಂದ್ರೆ ಹೊಸ ಗಾಡಿನ ತಗೊಳ್ಳೋದು ಫಸ್ಟ್ ಓನರ್ ಆಗ್ತಾರೆ.
ಏ ಹೌದು ಹೌದು ರೀ, ಯೋಚನೆ ಮಾಡ್ತಾರೆ ರೀ ಹೊಸ ಗಾಡಿನ.
ಮತ್ತೆ ಇಲ್ಲ ಯಾರನ್ನಾರು ನೋಡ್ಕೊಳ್ಳಿ, ನಮ್ಮ ಚಾನಲ್ ಒಂದು ಕಂತು ಬಿಟ್ಟಿರ್ತಾರೆ, ಇಲ್ಲಿ ಬಾಡಿ ಕಟ್ಟೋದು ಬಿಟ್ಟಿರ್ತಾರೆ.
ಹಾಂ.
ನೀವು ಎಲ್ಲನೂ ಕೊಡಿ ಅಂದ್ರೆ ಅವರು ಹೊಸ ಗಾಡಿನೇ ತಗೊಳ್ತಾರೆ ಅವು.
ನೋಡಿರಿ, ನಿಮ್ಮ ಎಷ್ಟ್ ಇದು ಆತು ಮಾಡ್ತೈತೆ ಅಷ್ಟು ಮಾಡಿರಿ.
ನೀವು ಅದ್ರ ಒಂದು ಬಿಟ್ಟು ಕೊಡ್ಬೇಕು ಗಾಡಿನ, ಗಾಡಿ ಹೋಗ್ಬೇಕು.
ಹಾಂ, ಬಿಡ್ತೇನೆ, ಕೊಡ್ತೇನೆ ರೀ. ಅದು ಕಂಟಿನ್ಯೂ ಅದ ಅಷ್ಟ ಅಂತ ಏನಿಲ್ಲ.
1.70 ಹೇಳ್ತಿದ್ದೀರ. ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರ ಅದು?
ಫೈನಲ್ 1.50 ನೋಡಿರಿ.
1.50?
ಹಾಂ, ಫೈನಲ್.
ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಹಾಂ ರೀ.
Thank you, thank you.
ಹಾಂ ಸರ್, ಓಕೆ ಸರ್.